ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅರಸು ಮಂಡಳಿ ಸಂಘದ ಆವರಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ನೆರವೇರಿತು. ಜಯಂತಿ ಅಂಗವಾಗಿ ಅರಸು ಜನಾಂಗದ ಪ್ರತಿಭಾನ್ವಿತರನ್ನು ಅಭಿನಂದಿಸಲಾಯಿತು. ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಟಿಎಸ್ ಶ್ರೀವತ್ಸ, ಯುಜಿ ಗೋಪಾಲರಾಜ ಅರಸ್, ಸಂಘದ ಅಧ್ಯಕ್ಷ ಕೆ ಮನೋಜ್ರಾಜ್ ಅರಸ್, ಪದಾಧಿಕಾರಿಗಳಾದ ಶ್ರೀಕಾಂತ್ ಅರಸ್, ಸುಚಿತ್ರಾ, ಗೋಪಿ ಅರಸ್ ಇತರರು ಭಾಗವಹಿಸಿದ್ದರು. ನಾಲ್ವಡಿಯವರ ವರ್ಣಚಿತ್ರದ ಮೆರವಣಿಗೆಯು ಅಗ್ರಹಾರದ ಸಂಘದ ಆವರಣದಿಂದ ಕೆಆರ್ ವೃತ್ತದವರೆಗೆ ನಡೆಯಿತು.
ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತ್ಯೋತ್ಸವದ ಈ ಸಂದರ್ಭದಲ್ಲಿ ರಥಯಾತ್ರೆಗೆ ಚಾಲನೆ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಬಂಧುಗಳೇ. ಇವತ್ತು ಮಹಾತ್ಮ ಗಾಂಧಿಯವರಿಂದನೇ ರಾಜಶ್ರೀ ಅನ್ನುವಂಥ ಬಿರುದನ್ನ, ಹೆಸರನ್ನ ಗಳಿಸ್ಕೊಂಡಂತ, ಜೊತೆಗೆ ಜನಸಾಮಾನ್ಯರಿಗೆ ಏನೇನೆಲ್ಲ ಅನುಕೂಲ ಮಾಡಬೇಕು, ರಾಜರ ಆಡಳಿತ ಅಂದ್ರೆ ಹೇಗಿರಬೇಕು, ಯಾವ ರೀತಿಯಲ್ಲಿ ಮಾದರಿಯ ಆಡಳಿತವನ್ನ ಕೊಡ್ಬೋದು, ಆ ಎಲ್ಲವನ್ನ ಮಾಡಿದಂಥ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಈ ಜಯಂತಿಯ ಕಾರ್ಯಕ್ರಮದಲ್ಲಿದ್ದೀವಿ. mysuru ಅಂದ್ರೆ ಅರಮನೆ, ಅರಮನೆ ಅಂದ್ರೆ mysuru. ಇಡೀ ಜಗತ್ತಿಗೆ ಮಾದರಿ ಆಗುವಂತ ಏನು ಆಡಳಿತವನ್ನ ಕೊಟ್ಟಂಥದ್ದು. ಯಾವುದೆಲ್ಲ ಪ್ರಥಮ ಅಂತ ಅನ್ಕೋತೀವೋ ಅದು ಎಲ್ಲವೂ ಪ್ರಾರಂಭ ಆಗಿದ್ದು ಇವ್ರ ಕಾಲದಲ್ಲಿ ಅನ್ನೋದು ಇನ್ನೊಂದು ಬಹಳ ವಿಶೇಷವಾದಂಥ ಸಂಗತಿ. ಆ ರೀತಿಯಲ್ಲಿ ನೂರಾರು ಜನಪ್ರಿಯ ಯೋಜನೆಗಳನ್ನ, ಅದು ಮೀಸಲಾತಿಯಿಂದ ಹಿಡಿದು ಅಭಿವೃದ್ಧಿ ಕೆಲಸದವರೆಗೆ ಎಲ್ಲವನ್ನ ಮಾಡಿದಂಥ, ನೀಡಿದಂಥ, ಕೊಡುಗೆ ನೀಡಿದಂಥ ನಾಲ್ವಡಿಯವರ ಈ ಜನ್ಮದಿನದ ಈ ಒಂದು ಸಂದರ್ಭದಲ್ಲಿ ಆ ರಥಯಾತ್ರೆಗೆ ಚಾಲನೆ ಕೊಡುವ ದೃಷ್ಟಿಯಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಬಹಳ ಸಂತೋಷದಿಂದ ಈ ರಥಯಾತ್ರೆಯ ಚಾಲನೆಯನ್ನ ಕೊಡೋಕ್ಕೆ ನಾವೆಲ್ಲರೂ ಬಂದಿದ್ದೀವಿ.
ಸರ್ ನಮಸ್ತೆ. ಅರಸು ಮಂಡಳಿ ಸಂಘದ ಅಧ್ಯಕ್ಷ ಮನೋಜ್ ಅರಸ್ ಅಂತ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೂರ ನಲವತ್ತೊಂದನೇ ವರ್ಧಂತೋತ್ಸವವನ್ನು ನಮ್ಮ ಸಂಘದ ಆವರಣದಲ್ಲಿ ಏರ್ಪಡಿಸಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಮಹಾರಾಜರು ಹಾಗೂ mysuru ಕೊಡಗು ಕ್ಷೇತ್ರದ ಸಂಸದರು ಆದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರು ಅವರು ಇನ್ನೇನು ಆಗಮಿಸಿದ್ದಾರೆ. ಅದೇ ರೀತಿ ಕೆ ಆರ್ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀವತ್ಸ ಸಾಹೇಬರು ಬಂದಿದ್ದಾರೆ. ಹಾಗೆ ನಮ್ಮ ಜನಾಂಗದ ಅಧ್ಯಕ್ಷರು, ಬಿಜೆಪಿ ಘಟಕದ ಅಧ್ಯಕ್ಷರು, ಕೆ ಆರ್ ಕ್ಷೇತ್ರದ ಯು ಜಿ ಗೋಪಾಲ್ ರಾಜರ್ಸ್ ಅವರು, ರಘು ಅವರು ಬಂದಿರ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ತದನಂತರ ಮೆರವಣಿಗೆ ಮೂಲಕ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಮುಖಾಂತರ ಕೆ ಆರ್ ಸರ್ಕಲ್ ಹೋಗಿ ಪುಷ್ಪಾರ್ಚನೆ ಹಾಗೂ ಮಾಲ ಮಾಲಾರ್ಪಣೆ ಮುಗಿಸಿ ಜಿಲ್ಲಾಡಳಿತದ ಜೊತೆಗೆ ಕೆ ಆರ್ ಸರ್ಕಲ್ ಇಂದ ಕಲಾಮಂದಿರಕ್ಕೆ ತೆರಳಲಿದ್ದೇವೆ ಸರ್. ಮನೋಜ್ ಅರಸ್ ಕೆ ಅಧ್ಯಕ್ಷ, ಸಂಘ ಅರಸು ಮಂಡಳಿ ಸಂಘದ ಅಧ್ಯಕ್ಷರು.
ನಾಯಲ್ ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿಯ ಸಂದರ್ಭದಲ್ಲಿ ನಮ್ಮ ಅರಸು ಮಂಡಳಿ ಸಂಘದ ವತಿಯಿಂದ ಇವತ್ತು ಜಯಂತಿಯ ಕುರಿತು ಒಂದು ವೇದಿಕೆ ಕಾರ್ಯಕ್ರಮ, ನಂತರ ಮೆರವಣಿಗೆಯನ್ನು ಕೂಡ ಏರ್ಪಡಿಸಿದ್ದಾರೆ. ನಾಲ್ವಡಿಯವರ ಬಗ್ಗೆ, ಅವರ ಮಹಾರಾಜರ ಒಂದು ಜೀವನ, ಅವರ ಸಾಧನೆ, ಅವರ ಕೊಡುಗೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಚಟುವಟಿಕೆಗಳನ್ನು ಏರ್ಪಡಿಸಿದ್ದಾರೆ. ಬಹಳ ಸಂತೋಷದ ವಿಚಾರ. ಈ ಮೆರವಣಿಗೆ ಮತ್ತೆ ಏನು ವೇದಿಕೆ ಕಾರ್ಯಕ್ರಮ ನಡೆದಿದೆ, ಎಲ್ಲ ಯಶಸ್ವಿಯಾಗಿ ನಡೆದಿದೆ. ಬಹುಶಃ ಇದರ ಮೂಲಕ ನಮ್ಮ ಮೈಸೂರಿನ ಮುಂಬರುವ ಪೀಳಿಗೆಗೆ ಅವರು ಮಾಡಿರುವಂಥದ್ದು ಕೆಲಸದ ಬಗ್ಗೆ ಒಂದು ಮಾಹಿತಿ ಬರುತ್ತೆ. ನಂತರ ಅವರ ಮುಂದೆ ಭವಿಷ್ಯದ ಜೀವನಕ್ಕೆ ಒಂದು ಪ್ರೇರಣೆ ಆಗತ್ತೆ ಅಂತ ಈ ಒಂದು ದಿನದ ಒಂದು ಶುಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಡೀ mysuru ಮಹಾಸಂಸ್ಥಾನ ಅಂದ್ರೆ ಹಿಂದೆ ಚಾಮರಾಜನಗರದಿಂದ ದಾವಣಗೆರೆವರೆಗೂ ಇರುವಂತದ್ದು ಸಂಸ್ಥಾನ, ಈಶಾನ್ಯ ಭಾಗದಲ್ಲಿ ಇವತ್ತಿರುವಂತ KARNATAKAದ ಗಡಿ ಅದು ಕೊಡಗುವರೆಗೂ ಇತ್ತು ಆ ಸಂಸ್ಥಾನ. ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನೀವು ಇವತ್ತು ಹೋದ್ರೆ ಅವ್ರ ಕಡೆಯಿಂದ ಬರೀ ಒಂದಲ್ಲ ಎರಡಲ್ಲ ಹಲವಾರು ಒಳ್ಳೆ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಅನೇಕ ಅಭಿವೃದ್ಧಿ ಯೋಜನೆಗಳ ಮೂಲಕ ಜನದ ಹಿತದೃಷ್ಟಿಗೋಸ್ಕರನು ಬಹಳಷ್ಟು ಕೆಲಸವನ್ನು ಮಾಡಿದರು. ಅವರು ಹುಟ್ಟಿದ ನಂತರ ಬಾಲ್ಯದಲ್ಲೇ ತಮ್ಮ ತಂದೆ ನಿಧನರಾದರು ಕ್ಯಾಲ್ಕಟಾನಲ್ಲಿ. ಆವಾಗ ಅವರು ಬಹಳ ಸಣ್ಣ ವಯಸ್ಸಂತ ಅವರ ತಾಯಿಯವರಿಗೆ ರೀಜೆಂಟ್ ಆಗಿ ನೇಮಕ ಮಾಡಿದ್ರು. ಅವ್ರು ರೀಜೆಂಟ್ ಆಗಿ ಆಳ್ವಿಕೆ ಅವ್ರ ಕೈಯಲ್ಲಿತ್ತು. ಅವರು ಈ ಹದಿನಾರು ವರ್ಷ ಆಗೋವರೆಗೂ ತಾಯಿಯವರೇ ಈ ಆಳ್ವಿಕೆಯನ್ನು ಮುಂದುವರಿಬೇಕು ಅಂತ ಇತ್ತು. ಅವ್ರ ಕಾಲದಲ್ಲಿ ತಂದೆಯವರಾಗ್ಲೇ ಕೆಲವು ಬೀಜಗಳು ನೆಟ್ಟಿದ್ರು, ತಾಯಿಯವರು ಸಹ ಇನ್ನೊಂದಷ್ಟು ಬೀಜಗಳು ನೆಟ್ಟಿದ್ರು. ಅವರು ಎಲ್ಲಕ್ಕಿಂತ ಮುಖ್ಯವಾಗಿ ನಾಲ್ವಡಿಯವರಲ್ಲಿ ಆ ಸಂಸ್ಕೃತಿ, ಆ ಒಂದು ಅಭಿವೃದ್ಧಿಯ ದೃಷ್ಟಿ ಮತ್ತು ಯಾವ ರೀತಿ ಒಬ್ಬ ರಾಜನಾಗಿ, ರಾಜನಿಂದ ಒಬ್ಬ ಜನರ ಸೇವಕ ಆಗಿ ಕೆಲಸ ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ಮಾರ್ಗದರ್ಶನವನ್ನು ನೀಡಿದರು. ಆ ಏನು ಭಾರತೀಯ ಧರ್ಮದ ಮೂಲಕ ಭಾರತದ ಸಮಾಜ, ಅದಕ್ಕಾಗಿ ನೀವು ಕೆಲಸ ಮಾಡಬೇಕಾಗಿದೆ. ರಾಜನಂದ್ರೆ ಏನು, ಅದರ ಅರ್ಥ ಭಾರತೀಯ ಪಾರಂಪರೆಯಲ್ಲೇ ಒಬ್ಬ ರಾಜ ಆಗಿ ಒಬ್ಬ ಸಮಾಜದ ಆಳ್ವಿಕೆ ನಿಮ್ ಕೈಯಲ್ಲಿರುವಂತದ್ದು ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ನಡವಳಿಕೆ, ವ್ಯಕ್ತಿತ್ವ ಇರಬೇಕು ಅಂತ ಆ ಒಂದು ಮಾರ್ಗದರ್ಶನ ಅವರ ತಾಯಿ ಅವರ ತಂದೆನೇ ನೀಡಿದ್ರು.
ಬಹಳ ಮುಖ್ಯವಾಗಿ ಎಲ್ಲ ಕಡೆನೂ ಕೂಡ ನಾವು ಏನ್ ಹೇಳ್ಕೊಳ್ಳೋದಂದ್ರೆ ರಾಜರಂದ್ರೆ ಒಂದು ರೀತಿಯ ಒಂದು ದೃಷ್ಟಿಕೋನವಿದೆ. ಅರಮನೆಯಲ್ಲಿ ಇದ್ದು ಐಷಾರಾಮಿ ಒಂದು ಜೀವನ ಇರಬೇಕಾಗಿದೆ. ನಮ್ದು ಚುನಾವಣೆಯ ಸಂದರ್ಭದಲ್ಲಿ ಅದೇ ಒಂದು ನಿರೂಪಣೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಶುರು ಹೊರಟರು. ಸಹಜವಾಗಿ ಹಾಗೆ ಆಗುತ್ತೆ, ಅದಕ್ಕೂ ಕೂಡ ಉದಾಹರಣೆಗಳಿದಾವೆ ರಾಜರು. ಆದ್ರೆ ಭಾರತೀಯ ಧರ್ಮದಲ್ಲಿ ಬರೆಯುವಂಥದ್ದು ರಾಜರು ಅದು ಆ ದೃಷ್ಟಿಕೋನದಲ್ಲಿ ನಾವು ಪರಿಗಣಿಸೋದಿಲ್ಲ. ಯಾಕಂದ್ರೆ ಅವರು ಸಾಮಾನ್ಯವಾಗಿ ಪ್ರಥಮ ಒಂದು ಕರ್ತವ್ಯ ಇರೋದು ಸಮಾಜ ಸೇವೆನೆ, ಜನರ ಹಿತದೃಷ್ಟಿಗೋಸ್ಕರ ಕೆಲಸ ಮಾಡೋದು, ಮತ್ತೆ ರಾಜ್ಯದ ಅಭಿವೃದ್ಧಿ ಮತ್ತೆ ರಾಜ್ಯಕ್ಕೆ ಒಂದು ಒಳ್ಳೆ ಭವಿಷ್ಯವನ್ನು ರೂಪಿಸುವುದು ಅದು ಪ್ರಥಮ ಕರ್ತವ್ಯ ಅಂತ ಎಲ್ಲ ರಾಜರು ನಂಬಿರ್ತಾರೆ. ಅದಕ್ಕೆ ಉದಾಹರಣೆನೇ ಅಂದ್ರೆ ನಾವು ಎಲ್ಲಾದ್ರೂ ಒಂದು ಸಹ ಒಂದು ರಾಜರ ಹತ್ರ ಇದ್ದಾರೆ ಅಂದ್ರೆ ನಮ್ಮ ರಾಜಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಅಂತಾನೆ ಹೇಳ್ಬೇಕಾಗುತ್ತೆ. ಈ ರೀತಿ ಅವ್ರನ್ನ ಸ್ಮರಣೆ ಮಾಡಬೇಕಾಗಿದೆ. ಭಾರತೀಯ ಧರ್ಮದ ಒಂದು ತತ್ವದೊಂದಿಗೆ ಕೆಲಸ ಮಾಡಿ ತಮ್ಮ ರಾಜ್ಯಕ್ಕೆ ಒಂದು ಒಳ್ಳೆ ಭವಿಷ್ಯವನ್ನು ಮಾಡಿಕೊಟ್ರು. ನೂರು ವರ್ಷ ಆಗಿದೆ, ಆದ್ರೂ ಸಹ ಅವರ ಸಮಯದಲ್ಲಿ ಶುರುವಾಗಿರುವಂತದ್ದು ಸಂಸ್ಥೆಗಳು, ಆ ಯೋಜನೆಗಳು, ರೂಪಿಸಿರುವಂತದ್ದು ಕಾನೂನು ನೀತಿ ನಿಯಮಗಳು, ಅಂದಿನ ಕಾಲದಲ್ಲಿ ಅವ್ರು ಮಾಡಿರುವಂತದ್ದು ಮೂಲ ಸೌಕರ್ಯ ಇವತ್ವರೆಗೂ ಜನರಿಗೆ ಲಾಭ ಆಗ್ತಾ ಇದೆ. ಕೆ ಆರ್ ಎಸ್ ಇರ್ಬೋದು, ತಮ್ಮ ರೈತರು ಬಂದಿದ್ದಾರೆ ಹಿರಿಯರಲ್ಲಿ, ಅಲ್ಲೇ ಇರ್ಬೋದು, ವಾಣಿವಿಲಾಸ ಸಾಗರನು ಕೂಡ ಇವತ್ವರೆಗೂ ಜನರಿಗೆ ಲಾಭ ಆಗ್ತಾ ಇದೆ. ಅವರ ಶುರು ಮಾಡಿರುವಂತ ಸಂಸ್ಥೆಗಳು ಇವತ್ತಿನ ಕೆ ಎಸ್ ಡಿ ಎಲ್ಲು, ಅಂದಿನ ಕಾಲದಲ್ಲಿ mysuru ಸೋಪ್ ಆಗಿತ್ತು, detergents, Mysuru silk, Mysuru cement, Mysuru steel, ಲೆಕ್ಕ ಇಲ್ಲದೆ ಇರುವಂತದ್ದು ಸಂಸ್ಥೆಗಳನ್ನು ಶುರು ಮಾಡಿದ್ದಾರೆ. ಮಂಡ್ಯದ ಕಾರ್ಖಾನೆಗಳು, ಶುಗರ್ ಅಲ್ಲಿ ಇತ್ಯಾದಿ ಬೇಕಾದಷ್ಟು ಇದಾವೆ. ಎಲ್ಲಾನು ಕೂಡ ಇವತ್ತವರೆಗೂ ನಡೀತಾ ಇದಾವೆ. ಕೆಲವು ಸಹಜವಾಗಿ ಸಮಯದ ಒಂದು ಏನು ಅನೇಕ ಒಂದು ಸಮಸ್ಯೆಗಳಿಂದ ಇದು ಹಿನ್ನಡೆ ಆಗಿರ್ಬೋದು, ಆದ್ರೂ ಸಹ ಇವತ್ತವರೆಗೂ ಸರ್ಕಾರ ದೃಷ್ಟಿಯಲ್ಲಿ ನಡೀತಾ ಬಂದಿದೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜದಲ್ಲಿ ಪರಿವರ್ತನೆ ತರಲಿಕ್ಕೆ ಕೂಡ ಬಹಳಷ್ಟು ಕೆಲಸವನ್ನು ಮಾಡಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮೀಸಲಾತಿ ಮೊದಲನೇ ಇದು ಒಂದು ಅನುಷ್ಠಾನ ಆಗಿದ್ದು mysuru ಸಂಸ್ಥಾನದಲ್ಲಿ. ಇಲ್ಲಿ ಕೆಲವು ಶ್ರೀಮಂತ ವರ್ಗಗಳು ಬಹಳಷ್ಟು ಅವರ ಪ್ರಭಾವ ಇದೆ, ಅವರೇ ಒಪ್ಕೊಂಡಿರ್ತಕ್ಕಂಥದ್ದು, ಆ ವರ್ಗಗಳೇ ಒಪ್ಕೊಂಡಿರೋದು, ಅವರು ಒಪ್ಕೊಂಡು ಅವರು ಕೂಡ ಕೈ ಜೋಡಿಸಿ ಮೀಸಲಾತಿ ಮೂಲಕ ಎಲ್ಲರಿಗೂ ಕೂಡ ಪ್ರಾತಿನಿಧ್ಯ ಕೊಡಬೇಕು ಅಂತ ದೃಷ್ಟಿಯಲ್ಲಿ ಈ ಒಂದು ಒಳ್ಳೆ ಹೋರಾಟವನ್ನು ಕೂಡ ನಡೆಸಿದ್ರು. ನೈನ್ಟೀನ್ ಏಯ್ಟೀನ್ ಅಲ್ಲಿ ಲೆಸ್ಲಿ ಮಿಲ್ಲರ್ ರಿಪೋರ್ಟ್ ಮೂಲಕ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಒಂದೊಂದು ವರ್ಷಕ್ಕೂ ಕೂಡ ಮೀಸಲಾತಿಯನ್ನು ಸಮಾಜಕ್ಕೆ ಎಷ್ಟು ಬೇಕಾಗಿದೆ ಅದೇ ತಕ್ಕಂತೆ ಅವರು ಕೂಡ ಆ ಒಂದು ಯೋಜನೆಯನ್ನು ರೂಪಿಸ್ತಾ ಮುಂದುವರಿತಾ ಇದ್ದಾರೆ. ಇಂಥ ಅನೇಕ ಒಂದು ಕೆಲಸದಲ್ಲಿ ಮಾದರಿಯಾಗಿದ್ರು. ಈ ತರ ಲೆಕ್ಕವಿಲ್ಲದೆ ಒಂದದ್ದು ಕೊಡುಗೆಗಳು ಇದಾವೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ನಾನೇ ನಮ್ಮ ವಂಶದವ್ರ ಬಗ್ಗೆ ಹೊಗಳಂತದ್ರಲ್ಲಿ ಏನೂ ಅರ್ಥವೂ ಇಲ್ಲ. ಮತ್ತು ನಾವು ಕೂಡ ಅರಸು ಸಮುದಾಯ, ಇದೆಲ್ಲಕ್ಕೂ ಕೂಡ ನಾವೇ ಅದರ ಒಂದು ರಾಯಭಾರಿಗಳು. ಇಡೀ ಅರಸು ಸಮುದಾಯವೇ ಅದಕ್ಕೆ ರಾಯಭಾರಿ ಆಗಿರ್ತಕ್ಕಂಥದ್ದು.
ಈಗ ಅರಸು ಸಮುದಾಯ ವಿಶೇಷವಾಗಿ ನಮ್ಮ, ಹೌದು, ನಮ್ಮ ಸಮುದಾಯದಲ್ಲಿ ಒಂದು ಅನನ್ಯವಾದಂತಹ ಪಾರಂಪರ್ಯ ಇದೆ ಇತ್ಯಾದಿ ಇತ್ಯಾದಿ. ಆದ್ರೆ ನಾವು ನಮ್ಮ ಸಮುದಾಯಕ್ಕೆ ಯಾವತ್ತೂ ಸೀಮಿತ ಇಲ್ಲ. ಎಲ್ಲ ಸಮುದಾಯದಲ್ಲೂ ಕೂಡ ನಾವು ವಿಶೇಷವಾಗಿ ಪಾತ್ರವನ್ನು ಹೊಂದಬೇಕಾಗಿದೆ. ಎಲ್ಲ ಸಮುದಾಯದ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ನಾವು ಭಾಗವಹಿಸ್ತೀವಿ. ಯಾಕಂದ್ರೆ ನಾವು ಬರೀ ನಮ್ಮ ಸಮುದಾಯ ಅಲ್ಲ, ನಮ್ಮ ಸಮುದಾಯದ ಮೂಲಕ ಪ್ರತಿಯೊಂದು ಸಮುದಾಯಕ್ಕೂ ಕೂಡ ಒಂದು ಒಳ್ಳೆ ಕೆಲಸ ಆಗಿದೆ. ಸೊ ನಾವು ಕೂಡ ಆ ಒಂದು ದೃಷ್ಟಿಕೋನದಿಂದ ಮುಂದುವರಿಬೇಕಾಗಿದೆ.
ಬೆಳಗಿನಿಂದ ಇವತ್ತು ಮೈಸೂರಿನಲ್ಲಿ ಅನೇಕ ಸಂಭ್ರಮದ ಕಾರ್ಯಕ್ರಮಗಳು ನಡೀತಾ ಇದೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಿನ್ನೆ ಇವತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜನ್ಮದಿನವನ್ನ ನಿನ್ನೆಯ ಅರಮನೆಗೆ ಬರುವಂತ ಪ್ರವಾಸಿಗರಿಗೆ ನಾಳೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜನ್ಮದಿನಾಚರಣೆ ನಡೆಯುತ್ತೆ, ಮೈಸೂರಿನ ಮಹಾರಾಜರು ಅಂದ್ರೆ ಹೀಗೆ ಅನ್ನುವಂಥದ್ದನ್ನ ಹೇಳುವಂತ ಕೆಲಸವನ್ನ ಮೈಸೂರಿನ ಒಂದು ಸಂಘಟನೆ ನಿನ್ನೆ ಅರಮನೆ ಮುಂದೆ ಕಾರ್ಯಕ್ರಮ ಮಾಡಿ ಸಿಹಿ ಹಂಚಿದ್ರು ಅನ್ನೋದು ಬಹಳ ಉಲ್ಲೇಖನೀಯವಾದಂತ ವಿಷಯ. ಅಂದ್ರೆ ಇವತ್ತು ನಡೆಯುತ್ತೆ, ಜನಕ್ಕೆ ನಿನ್ನೆ ಬಂದಿರುವಂತ ಜನಕ್ಕೆ ನಾಳೆ ಮೈಸೂರಿನಲ್ಲಿ ಈ ತರದೊಂದು ಅರಮನೆಯಲ್ಲಿ ವಿಶೇಷ ಅನ್ನೋದು ಗೊತ್ತಾಗ್ಬೇಕು. ಅದ್ರ ಬಗ್ಗೆ ರಾಜಶ್ರೀ ಅವರ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಏನೇನು ಸಾಧನೆಗಳಿದೆ ಸಣ್ಣ ಕರಪತ್ರವನ್ನು ಮಾಡಿ ಬರುವಂತ ಎಲ್ಲ ಪ್ರವಾಸಿಗರಿಗೆ ಮೈಸೂರಿಗೆ ಅಂದ್ರೆ ಈ ರೀತಿಯಲ್ಲಿ ಜನ ಮಹಾರಾಜರನ್ನ ಸ್ಮರಿಸುವಂತ, ಮಹಾರಾಜರ ಕೆಲಸವನ್ನ ಕೊಂಡಾಡುವಂತ ರೀತಿಯಲ್ಲಿ ಇವತ್ತು ಮಾಡ್ತಾ ಇರೋದು ನಾವೆಲ್ಲರೂ ನೋಡ್ತಾ ಇದ್ದೀವಿ.
ಇವತ್ತು ತುಂಬಾ ಸಂತೋಷ ನಮ್ಗೆ. ಯಾಕೆಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಆಚರಿಸೋದು ಅಂತಂದ್ರೆ ನಮ್ಗೊಂಥರ ಆಕ್ಚುಲಿ ನಮ್ಮ ಜನಾಂಗಕ್ಕೆ ಒಂದೇ ಅಲ್ಲ, ಇಡೀ ಜಗತ್ತೇ ಆಚರಿಸಬೇಕಾದಂತ ಒಂದು ದಿನ. ಯಾಕೆಂತಂದ್ರೆ ಆಡಳಿತ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಂತವ್ರು ನಮ್ಮ ಜಗತ್ತಿಗೆನೆ ಫಸ್ಟು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತಿನ ಸರ್ಕಾರದಲ್ಲಿ ನಮ್ಮ ನಿಮ್ಮ ದುಡ್ಡು ತಗೊಂಡು ಕೆಲಸ ಮಾಡ್ಬಿಟ್ಟು ತುಂಬಾ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ಕೊತಾರೆ. ಅವತ್ತಿನ ದಿನ ಅವರು ಸ್ವಂತ ದುಡ್ಲಿ ಅಷ್ಟು ಒಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೈಸೂರಿನ ಮಹಾರಾಜದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೆನೆಸ್ಕೊಳ್ಳೋಂಥ ದಿನ. ಮತ್ತೆ ಇಷ್ಟು ದಿನ ಸರ್ಕಾರ ಅಂದ್ಬಿಟ್ಟು ನಮ್ಮ ಖಾಸಗಿ ಭಾಗದಲ್ಲಿ ಯಾರು ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿರ್ಲಿಲ್ಲ. ಇವತ್ತಿನ ದಿನ ಮೈಸೂರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಡೆ ನಮ್ಮ ನಾಲ್ವಡಿ ಕೃಷ್ಣರಾಜ ಜಯಂತಿ ಪ್ರಯುಕ್ತ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಮತ್ತೆ ಮಹಾರಾಜ ಆಶ್ರಮದಲ್ಲಿ ಎರಡ್ ಸಾವಿರದಿಂದ ಮೂರು ಸಾವಿರ ಜನಕ್ಕೆ ಊಟ ಮತ್ತೆ ಉಚಿತ ಆಹಾರದ ಕಿಟ್ಟನ್ನು ಕೊಡ್ತಿದ್ದಾರೆ. ಇಷ್ಟಕ್ಕೆಲ್ಲ ಕಾರಣಕರ್ತರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಂಸದರಾದ ಯದುವೀರ್ ಒಡೆಯರ್ ಅವರು ತುಂಬಾ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತೆ ಇನ್ನು ನಮ್ಮ ಅರಸು ಸಂಘಕ್ಕೆ ಇದ್ದ ಒಂದು ನಮ್ಗೆ ಬೆಂಬಲ ಏನು ಅಂತಂದ್ರೆ ಈಗ ಒಂದು ದ್ವಿಗುಣ ಆಯ್ತು ಈಗ. ಯಾಕೆಂತಂದ್ರೆ ಈಗ ನಮ್ಗೆ ಅರ್ಧ ತೊಂದರೆನೇ ತಪ್ಪಿತ್ತು, ಚಿಂತೆನೇ ಹೋಯ್ತು. ಯಾಕೆಂತಂದ್ರೆ ಇಂಥ ನಮ್ಮ ಇಂಥ ಮಹಾರಾಜರು ನಮ್ಮ ಮೈಸೂರಿನ ಸಂಸದರಾಗಿರೋದು ನಮ್ಗೆಲ್ಲರಿಗೂ ಒಂದು ಸಂತೋಷಕರವಾದ ವಿಚಾರ. ಇದೇ ರೀತಿ ನಮ್ಮ ಜನಾಂಗದ ಬೆಳವಣಿಗೆಗೆ ನಮ್ಮ ಸಂಸದರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದ ಶ್ರೀವಾಸ ಅವರು ಕೂಡ ಚೆನ್ನಾಗಿ ಸ್ಪಂದಿಸ್ತಾರೆ. ಇದೇ ರೀತಿ ನಮ್ಮ ಜನಾಂಗದ ಬೆಳವಣಿಗೆಗೆ ಇಬ್ರು ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ತಿಳ್ಕೊಂಡು ಅವ್ರು ಖಂಡಿತ ಮಾಡ್ತಾರೆ. ಇಲ್ಲಿ ಬರ ನಾನು ಯಾವಾಗ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಅರಸು ಸಂಘಕ್ಕೆ ವಂದಿಸ್ತಾ ನನ್ನ ಮಾತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.